ಚರ್ಮ ರೋಗದಿಂದ ಬಳಲ್ತಿರೋರಿಗೆ ಈ ವಿಡಿಯೋ ತುಂಬ ಉಪಯೋಗಕ್ಕೆ ಬರುತ್ತೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾರಿಗೆಲ್ಲ ಸೋರಿಯಾಸಿಸ್ಸು, ಇಸುಬು, ಹುಳುಕಡ್ಡಿ, ಎಕ್ಸಿಮಾ ಇಂಥ ಚರ್ಮ ರೋಗಗಳು ಎಷ್ಟೇ ವರ್ಷಗಳಿಂದ ಇದ್ದರೂ ಕೆಲವೇ ದಿನಗಳಲ್ಲಿ ಅವನ್ನು ಸಂಪೂರ್ಣವಾಗಿ ಗುಣ ಮಾಡಿಕೊಡ್ತೀನಿ. ಇಂಥ ಚರ್ಮ ರೋಗಗಳು ಎಷ್ಟೇ ವರ್ಷದಿಂದ ಇರಲಿ, ನನ್ನನ್ನು ಒಂದೇ ಒಂದು ಸಲ ಭೇಟಿ ಮಾಡಿ, ಸಂಪೂರ್ಣ ಗುಣ ಮಾಡಿಕೊಡ್ತೀನಿ. ಸೋರಿಯಾಸಿಸ್ಸು, ಇಸುಬು, ಹುಳುಕಡ್ಡಿ ಇರೋರ ಕಷ್ಟ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು. ಆ ಕಡತ ಆ ರೀತಿ ಇರುತ್ತೆ. ಅದನ್ನು ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ನಾನು ಸಂಪೂರ್ಣವಾಗಿ ಹೇಳಿದ್ದೀನಿ. ಸಂಪೂರ್ಣವಾಗಿ ವಿಡಿಯೋ ನೋಡಿ. ನಮಸ್ಕಾರ, ನಾನು ಪಾರಂಪರಿಕ ವೈದ್ಯ ಹಂಸರಾಜ್ ಅಂತ. ಸೋರಿಯಾಸಿಸ್ಸು, ಇಸುಬು, ಹುಳುಕಡ್ಡಿ, ಎಕ್ಸಿಮಾ, ವೈಟ್ ಪ್ಯಾಚಸ್ಸು ಮತ್ತು ಬ್ಲ್ಯಾಕ್ ಪ್ಯಾಚಸ್ ಎಷ್ಟೇ ವರ್ಷಗಳಿಂದ ಇದ್ದರೂ ಕೂಡ ಅದನ್ನು ಎರಡೂವರೆಯಿಂದ ಮೂರು ತಿಂಗಳೊಳಗಡೆ ಸಂಪೂರ್ಣವಾಗಿ ಗುಣಪಡಿಸ್ಬೋದು. ಇದು ಪಾರಂಪರಿಕವಾಗಿ ನಮ್ಮ ತಾತ, ನಮ್ಮ ತಂದೆ ಮಾಡ್ಕೊಂಡು ಬಂದಿದ್ದರು. ಈಗ ನಾನು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇಡೀ ಚರ್ಮ ರೋಗಗಳಿಗೆ ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರು ಮಾಡಿರ್ತಕ್ಕಂಥ ಔಷಧಿಯನ್ನು ಕೊಡ್ತೀನಿ. ಅಂದರೆ ಯಾವುದೇ ಔಷಧಿಯನ್ನು ಹೊಟ್ಟೆಗೆ ತಗೊಳ್ಳೋ ಹಾಗಿಲ್ಲ, ಆಮೇಲೆ ಯಾವುದೇ ಪಥ್ಯ ಇಲ್ಲ. ಸಂಪೂರ್ಣವಾಗಿ ನಾನು ಕೊಡ್ತಕ್ಕಂಥ ಔಷಧಿಯನ್ನು ಚರ್ಮದ ಮೇಲೆ, ಅಂದರೆ ಎಲ್ಲಿ ಗಾಯಗಳಾಗಿರುತ್ತೋ ಅಲ್ಲಿ ಹಚ್ಕೋಬೇಕಾಗತ್ತೆ. ಸುಮಾರು ಎರಡು ಎರಡೂವರೆ ತಿಂಗಳು ಸರಿಯಾಗಿ ಹಚ್ಕೊಂಡ್ರೆ ಖಂಡಿತ ಸಂಪೂರ್ಣವಾಗಿ ಗುಣ ಆಗುತ್ತೆ. ನಾನು ಹತ್ತಾರು ಕಡೆ ತೋರಿಸ್ದೆ, ಎಲ್ಲೂ ವಾಸಿಯಾಗಿಲ್ಲ. ಆಮೇಲೆ ಪಥ್ಯ ಹೇಳ್ತಾರೆ, ಇಂಜೆಕ್ಷನ್ ತೊಗೋಬೇಕು, ಮಾತ್ರೆ ನುಂಗಬೇಕು, ಆ ಥರದ್ದೆಲ್ಲ ಏನೂ ಇಲ್ಲ. ತುಂಬ ಜನ ಬಂದಿದ್ದಾರೆ, ನಾನು ಅದನ್ನು ಚಾಲೆಂಜಾಗಿ ತೊಗೊಂಡು ವಾಸಿ ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ಆ ವಿಚಾರದಲ್ಲಿ ನನಗೆ ತುಂಬ ಖುಷಿ ಇದೆ. ಗಿಡಮೂಲಿಕೆಗಳ ಬೇರು, ಎಲೆ, ತೊಗಟೆ ಎಲ್ಲವನ್ನು ತಗೊಂಡು ಅದನ್ನು ಒಣಗಿಸಿ ಪುಡಿ ಮಾಡ್ತೀವಿ. ಆಮೇಲೆ ಕೆಲವು ಎಣ್ಣೆಗಳನ್ನು ಬಳಸ್ಕೊಂಡು ಅದರಲ್ಲಿ ಬೇಯಿಸಿ ಫಿಲ್ಟ್ರ್ ಮಾಡ್ತೀವಿ. ಆಮೇಲೆ ಅದನ್ನು ನಾವು ಪೇಷಂಟ್ಸಿಗೆ ಕೊಡ್ತೀವಿ. ಅಂದರೆ ಸಂಪೂರ್ಣವಾಗಿ ಗಿಡಮೂಲಿಕೆಗಳಿಂದ ತಯಾರಾದಂಥ ಔಷಧಿ ಇದು. ಇಪ್ಪತ್ತೈದು ಮೂವತ್ತು ವರ್ಷದಿಂದ ಸಫರ್ ಆಗ್ತಾ ಇದ್ದವರು ನನ್ನ ಹತ್ರ ಬಂದು ಒಂದೂವರೆಯಿಂದ ಎರಡು ತಿಂಗಳಲ್ಲಿ ಸಂಪೂರ್ಣ ಗುಣ ಆಗಿದ್ದಾರೆ. ಅಂದರೆ ಚರ್ಮದ ಮೇಲೆ ಒಂದು ಕಲೆನೂ ಕೂಡ ಉಳಿದಿಲ್ಲ, ಆ ಥರ ಗುಣ ಆಗಿದ್ದಾರೆ. ಆಮೇಲೆ ಇನ್ನೊಂದು ನಾನು ಈ ಮಾತನ್ನು ಹೇಳಲೇಬೇಕು. ಕೆಲವರು ಬರ್ತಾರೆ, ಔಷಧಿ ತಗೊಳ್ತಾರೆ, ತಗೊಂಡ್ಮೇಲೆ ಏನಾಗ್ಬಿಡುತ್ತೆ, ನಾನು ಹೇಳಿರ್ತೀನಿ ಎರಡೂವರೆ ತಿಂಗಳು ಹಚ್ಕೋಬೇಕು ಅಂತ. ಕೆಲವರು ಒಂದು ಹದಿನೈದು ದಿವಸ ಅಥವಾ ಹತ್ತು ದಿವಸ ಹಚ್ಬಿಟ್ಟು ಆಯಾ ಅದು ಬೇಡ ಅಂತ ಸುಮ್ಮನೆ ಬಿಟ್ಬಿಡ್ತಾರೆ. ಹಾಗಲ್ಲ, ಯಾವುದೇ ಔಷಧಿಗಳನ್ನು ಸಂಪೂರ್ಣವಾಗಿ ಆ ಕೋರ್ಸ್ ಅಂತ ಇರುತ್ತಲ್ಲ, ಅದನ್ನು ಅದನ್ನು ಕಂಪ್ಲೀಟ್ ಮಾಡಬೇಕು. ನೋಡಿ, ಇಸುಬು, ಹುಳುಕಡ್ಡಿ, ಕೆಲವರು ಫಂಗಲ್ ಇನ್ಫೆಕ್ಷನ್ ಅಂತಾರೆ, ಅಂದರೆ ತೊಡೆ ಹತ್ರ ಕೆಲವು ಜಾಗದಲ್ಲಿ, ಅಂದರೆ ಪರ್ಸನಲ್ ಪಾರ್ಟ್ಸ್ ಹತ್ರ ಎಲ್ಲ ಆಗ್ಬಿಟ್ಟಿರುತ್ತೆ. ಅದನ್ನೆಲ್ಲ ತುಂಬ ಸುಲಭವಾಗಿ ವಾಸಿ ಮಾಡ್ಬೋದು. ನಾವು ಹಚ್ತಕ್ಕಂಥ ರೀತಿ ಹೇಗಿರುತ್ತೆ ಅಂತ ಅಂದರೆ, ಮೊದಲು ಚರ್ಮದ ಮೇಲೆ ಸಿಹಿಯನ್ನು ಅಪ್ಲೈ ಮಾಡಿಸ್ತೀವಿ. ಅಂದರೆ ಬೆಲ್ಲದ ನೀರಾಗಬಹುದು, ಜೇನುತುಪ್ಪ ಆಗಬಹುದು. ಫಸ್ಟ್ ಹಚ್ಚಿಸ್ತೀವಿ. ಹಚ್ಚಿ ಅರ್ಧ ಗಂಟೆ ಆದಮೇಲೆ ನಾನು ಕೊಡ್ತಕ್ಕಂಥ ಈ ಔಷಧಿಯನ್ನು ಚೆನ್ನಾಗಿ ಶೇಕ್ ಮಾಡಿ ಒಂದು ಬಟ್ಲಿಗೆ ಹಾಕ್ಕೊಂಡು ಒಂದು ಬ್ರಷ್ ತಗೊಂಡು ನೀಟಾಗಿ ಹಚ್ಚಬೇಕು. ಹಚ್ಚಿ ಅರ್ಧ ಗಂಟೆ ಬಿಡ್ತೀವಿ. ಆಮೇಲೆ ಇದನ್ನು ಔಷಧಿಯನ್ನು ಹಚ್ಚಿದಾಗ ಅವೆಲ್ಲ ಒಳಗಡೆ ಇರ್ತಕ್ಕಂಥ ಆಚೆ ಬಂದು ಸತ್ತೋಗ್ತವೆ. ಇದು ನಮ್ಮ ತಾತನ ಕಾಲದ ಪದ್ಧತಿ. ಒಬ್ಬೊಬ್ಬರು ಒಂದೊಂದು ರೀತಿ ಅದನ್ನು ಅರ್ಥೈಸ್ತಾರೆ. ಚರ್ಮ ರೋಗದಿಂದ ನರಳ್ತಾ ಇರ್ತಕ್ಕಂಥವ್ರು ನೇರವಾಗಿ ಬಂದು ಭೇಟಿ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂದರೆ, ಅದನ್ನು ಹೇಗೆ ಹಚ್ಚಬೇಕು ಏನು ನಾನು ಸ್ವಲ್ಪ ಹಚ್ಚಿ ತೋರಿಸ್ತೀನಿ, ಮತ್ತು ಹಚ್ಚಿ ನೋಡ್ತೀನಿ. ಅವ್ರಿಗೇನಾದರೂ ರಿಯಾಕ್ಷನ್ಸ್ ಆಗುತ್ತಾ ಏನು ಅಂತ ತಿಳ್ಕೊಂಡು ನಾನು ಔಷಧಿಯನ್ನು ಕೊಟ್ಟು ಕಳಿಸ್ತೀನಿ. ಇಲ್ಲಿಗೆ ಒಂದು ಸಲ ಬಂದರೆ ಸಾಧ್ಯವಾದರೆ, ಬರೋಕ್ಕಾಗೋದೇ ಇಲ್ಲ, ನಾವು ತುಂಬ ದೂರದಲ್ಲಿದ್ದೀವಿ ಅನ್ನುವಂಥವ್ರು ವಿಡಿಯೋ ಅಥವಾ ಫೋಟೋ ಕಳಿಸಿದ್ರೆ, ಅವ್ರ ಅಡ್ರೆಸ್ಸನ್ನು ಕಳಿಸಿದ್ರೆ ನಾನು ಔಷಧಿಗಳನ್ನು ಅವ್ರಿಗೆ ಕಳಿಸ್ತೀನಿ. ಔಷಧಿ ಅವ್ರಿಗೆ ತಲುಪಿದ ಮೇಲೆ ನನಗೊಂದು ಫೋನ್ ಮಾಡಿದ್ರೆ ಅದನ್ನು ಹೇಗೆ ಅಪ್ಲೈ ಮಾಡ್ಕೋಬೇಕು ಅಂತ ನಾನು ಹೇಳ್ಕೊಡ್ತೀನಿ. ನೇರವಾಗಿ ನನ್ನನ್ನು ಭೇಟಿ ಮಾಡಬೇಕು ಅಂತಂದರೆ ಇದು ಕೆಂಗೇರಿ ಉಪನಗರ, ಬೆಂಗಳೂರು, Shirke apartment, building number ಎರಡು. ಇದು ಎದುರುಗಡೆ S B I A T M ಇದೆ. S B I A T M ಎದುರುಗಡೆ ಬಿಲ್ಡಿಂಗ್ಗೆ ಬಿಲ್ಡಿಂಗ್ ನಂಬರ್ ಟೂ. ಇಲ್ಲಿಗೆ ಬರ್ಬೋದು. ಪ್ರತಿ ದಿವಸ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಇರ್ತೀನಿ. ಮಧ್ಯಾಹ್ನ ಮಾತ್ರ ಒನ್ ಅವರ್ ಊಟಕ್ಕೆ ಹೋಗಿರ್ತೀನಿ. ಇಷ್ಟೇ. ನೇರವಾಗಿ ಬಂದು ಭೇಟಿ ಮಾಡಿ ಔಷಧಿ ತೊಗೊಂಡ್ರೆ ತುಂಬ ಅನುಕೂಲ ಆಗುತ್ತೆ ಅವರಿಗೆ.